ಮಹಾಶಿವರಾತ್ರಿಯಲ್ಲಿ ಉಪವಾಸ ಯಾವಾಗ ಆಚರಿಸಬೇಕು? ಪೂಜಾ ವಿಧಿ ವಿಧಾನಗಳ ಮಾಹಿತಿ ಇಲ್ಲಿದೆ. ಮಹಾಶಿವರಾತ್ರಿ ಅತ್ಯಂತ ಪ್ರಮುಖ ಹಬ್ಬವಾಗಿದ್ದು, ಇದು ಶಿವನಿಗೆ ಸಮರ್ಪಿತವಾಗಿದೆ. ಈ ದಿನದಂದು ಶಿವ ಮತ್ತು ಪಾರ್ವತಿ ದೇವಿಯು ವಿವಾಹವಾದರು ಎಂದು ಹೇಳಲಾಗುತ್ತದೆ. ಈ ದಿನದ ಹಿಂದಿನ ವಾರದಲ್ಲಿ ಭಗವಂತನ ವಿವಾಹದ ಆಚರಣೆಗಳು ವಿವಿಧ ದೇವಾಲಯಗಳಲ್ಲಿ ಪ್ರಾರಂಭವಾಗುತ್ತವೆ. ಅರಿಶಿಣ ಮೆಹಂದಿಯಿಂದ ಹಿಡಿದು ಮಹಾಶಿವರಾತ್ರಿಯ ದಿನದಂದು ಭಗವಂತನ ಮೆರವಣಿಗೆಯವರೆಗೆ ತ್ರಿಮೂರ್ತಿಗಳಲ್ಲಿ, ಅಂದರೆ ಬ್ರಹ್ಮನನ್ನು ಸೃಷ್ಟಿಕರ್ತ, ವಿಷ್ಣುವನ್ನು ರಕ್ಷಕ ಹಾಗೂ ಶಿವನನ್ನು ವಿನಾಶಕ ಎಂದು ಕರೆಯಲಾಗುತ್ತದೆ. ನೀವು ವರ್ಷವಿಡೀ ಶಿವನನ್ನು ಪೂಜಿಸದಿದ್ದರೆ ಕನಿಷ್ಠ ಪಕ್ಷ ಮಹಾಶಿವರಾತ್ರಿಯಂದು ಶಿವನನ್ನು ಪೂಜಿಸಬಹುದು. ಆ ಮೂಲಕ ಇಡೀ ವರ್ಷದ ಶಿವರಾತ್ರಿಯ ಫಲಗಳನ್ನು ತೆಗೆದುಕೊಳ್ಳಬಹುದು ಎಂದು ಹೇಳಲಾಗುತ್ತದೆ. ಈ ವರ್ಷ ಮಹಾಶಿವರಾತ್ರಿ ಫೆಬ್ರವರಿ 26ರ ಬುಧವಾರ ಆಚರಿಸಲಾಗುತ್ತದೆ. ಶಿವರಾತ್ರಿಗೆ ಭಕ್ತರು ಉಪವಾಸ ಮಾಡುವುದು ವಾಡಿಕೆ. ಶಿವರಾತ್ರಿಯಂದು ನೀವು ನಿಶಿತ್ ಕಾಲ ಪೂಜೆಯನ್ನು ಮಾಡಬಹುದು. ಫೆಬ್ರವರಿ 26ರಂದು ಮಧ್ಯಾಹ್ನ 12:09ರಿಂದ 12:59ರವರೆಗೆ ನಿಶಿತ್ ಕಾಲ ಇರುತ್ತದೆ. ಮಹಾಶಿವರಾತ್ರಿಯಲ್ಲಿ ಉಪವಾಸ ಯಾವಾಗ ಮಾಡಬೇಕು? ಮಹಾಶಿವರಾತ್ರಿ ಉಪವಾಸವನ್ನು ಫೆಬ್ರವರಿ 26ರಂದು ಆಚರಿಸಲಾಗುತ್ತದೆ. ನೀವು ಸಂಜೆ ಹಣ್ಣುಗಳು ಇತ್ಯಾದಿಗಳನ್ನು ಸೇವಿಸಬಹುದು. 4 ಗಂಟೆಗೆ ಪೂಜೆ ಮಾಡುವವರು ಮರುದಿನ ಪಾರಣ ಮಾಡುತ್ತಾರೆ. ಈ ದಿನ ಬೆಳಗ್ಗೆ ಸ್ನಾನ ಮಾಡಿ ಮತ್ತು ಶಿವನಿಗೆ ಗಂಗಾ ನೀರನ್ನು ಅರ್ಪಿಸಿ. ಇದರ ನಂತರ ದೇವರಿಗೆ ಶ್ರೀಗಂಧವನ್ನು ಹಚ್ಚಿ, ಮಹಾದೇವನಿಗೆ ಬಿಲ್ವಪತ್ರೆ, ಗಂಗಾ ನೀರನ್ನು ಅರ್ಪಿಸಿ, ಹೂವಿನ ಹಾರವನ್ನು ಧರಿಸಿ ನಂತರವೇ ಉಪವಾಸವನ್ನು ಪ್ರಾರಂಭಿಸಿ. ಶಿವರಾತ್ರಿ ಉಪವಾಸದ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಿ. ಶುದ್ಧ ತುಪ್ಪದಿಂದ ಅದನ್ನು ಶುದ್ಧಗೊಳಿಸಿ. ಉಪವಾಸದ ಸಮಯದಲ್ಲಿ ಮೂಲಂಗಿ, ಬದನೆಕಾಯಿ, ಕರಿದ ಆಹಾರವನ್ನು ಎಂದಿಗೂ ತಿನ್ನಬಾರದು ಎಂದು ಹೇಳಲಾಗುತ್ತದೆ. ದೇವರ ಆರತಿಯನ್ನು ಮಾಡುವ ಮೂಲಕ ನಿಮ್ಮ ಬಯಕೆಗಳ ಈಡೇರಿಕೆಗಾಗಿ ದೇವರನ್ನು ಧ್ಯಾನಿಸಿ. ಮಹಾಶಿವರಾತ್ರಿ ದಿನಾಂಕ ಮತ್ತು ಸಮಯ: 2025ರ ಫೆಬ್ರವರಿ 26 ಬುಧವಾರ ಮಹಾಶಿವರಾತ್ರಿ. ನಿಶಿತ ಕಾಲ ಪೂಜಾ ಸಮಯ ಫೆಬ್ರವರಿ 26ರ ಬೆಳಗ್ಗೆ 12:09ರಿಂದ 12:59ರವರೆಗೆ. ಶಿವರಾತ್ರಿ ಶುಭ ಸಮಯ ಫೆಬ್ರವರಿ 27ರ ಬೆಳಗ್ಗೆ 6:48ರಿಂದ 8:54ರವರೆಗೆ.